ಮಹಾಮಾರಿಯಾದ ರೂಪನಿಗೆ
ನಮಸ್ಕಾರವ
ಲಕ್ಷ್ಮಿಗೆ ನಮಸ್ಕಾರ.
ಕಾರವ.
ಹಲೋ. ಸುರವಿಗೆ ಬಂದು ತಾಯಿ ಕರೆಯತ್ತೀನಿ ನಿನ್ನ.
ಏ ಸುರವಿಗೆ ಬಂದು ದೇವಿ ಕರೆಯತೇನೆ ನಿಲ್ಲ.
ಸುರವಿಗೆ ಬಂದು ತಾಯಿ ಕರೆಯತ್ತೀನಿ ನಿನ್ನ.
ಏ ಸುರವಿಗೆ ಬಂದು ತಾಯಿ ಕರೆಯತೇನೆ ನಿಲ್ಲ.
ದೇವಿ ಇರಬೇಕ ನನ್ನ ಬೆನ್ನ, ನಾ ಮಾಡುವೆ ನಿನಗ ಶರಣ. ತಾಯಿ ಇರಬೇಕ ನನ್ನ ಬೆನ್ನ, ತಾಯಿ ಕರೆಯುವೆ ನಾ ನಿನ್ನ.
ಏ ಸುರವಿಗೆ ಬಂದು ತಾಯಿ ಕರೆಯತೇನೆ ನಿಲ್ಲ. ಸುರವಿಗೆ ಬಂದು ದೇವಿ ಕರೆಯತೇನೆ ನಿಲ್ಲ. ತಾಯಿ ಇರಬೇಕ ನನ್ನ ಬ್ಯಾಣ, ದೇವಿ ಮರಿಲಾರೆ ನಾನೆಲ್ಲ. ತಾಯಿ ಇರಬೇಕ ನನ್ನ ಬೆನ್ನ, ದೇವಿ ಮರಿಲಾರೆ ನಾನೆಲ್ಲ.
ಸುರವಿಗೆ ಬಂದು ತಾಯಿ ಕರೆಯತ್ತೀನಿ ನಿನ್ನ.
ಏ ಸುರವಿಗೆ ಬಂದು ದೇವಿ ಕರೆಯತೇನೆ ನಿಲ್ಲ.
ಏ ಸುರವಿಗೆ ಬಂದು ತಾಯಿ ಕರೆಯತ್ತೀನಿ ನಿನ್ನ.
ಏ ಸುರವಿಗೆ ಬಂದು ದೇವಿ ಕರೆಯತೇನೆ ನನ್ನೆಲ್ಲ.
ಇರಬೇಕ ನನ್ನ ಬೆನ್ನ ನಿನಗ ಮಾಡುವೆನ ಶರಣ. ಇರಬೇಕ ನನ್ನ ಬೆನ್ನ ತಾಯಿ ಕಾಯವ್ವ ಎನ್ನ ಮಾನ.
ಏಸುರವಿಗೆ ಬಂದು ತಾಯಿ ಕರಿಯತೇನನೆಲ್ಲ. ಸುರವಿಗೆ ಬಂದು ದೇವಿ ಕರೆಯತೇನನೆಲ್ಲ. ದೇವಿ ಮರಿಬೇಡನೆ ನನ್ನ, ಯಾವತ್ತು ಇರುತ್ತಾಯೆ ನನ್ನ ಬೆನ್ನ. ದೇವಿ ಮರಿಬೇಡನೆ ನನ್ನ, ಯಾವತ್ತು ಇರುತ್ತಾಯೆ ನನ್ನ ಬೆನ್ನ.
ಅಜ್ಞಾನಿ ಬಾಲಕ ಪಾಮರ ನಾನ ಬಂದೆ
ಒಂದೇನ
ನೀ ಕೊಡವ್ವ ಸುಜ್ಞಾನ.
ಜ್ಞಾನ.
ಏನು ಅರಿಯದ ಪಾಮರ ನಾನ ಬಂದೆನ ತಾಯಿ ನಿನ್ನ ತಾನ.
ಏನೋ ಅರಿಯದ ಪಾಮರ ನಾನ ಬಂದನ ತಾಯಿ ನಿನ್ನ ತಾನ.
ಮಾಡುವೆ ನಿನ್ನ ಜ್ಞಾನ ದೇವಿ ಕಾಯವ್ವ ಎನ್ನ ಮಾನ. ಮಾಡುವೆ ನಿನ್ನ ಧ್ಯಾನ ತಾಯಿ ಇರಬೇಕ ನನ್ನ ಬೆನ್ನ.
ಏಸುರವೇಗೆ ಬಂದು ದೇವಿ ಕರೆಯತೇನನೆಲ್ಲ. ಮೊದಲಿಗೆ ಬಂದು ತಾಯಿ ಕರೆಯತೇನಲ್ಲ. ಇರುತ್ತಾಯೆ ನನ್ನ ಬೆನ್ನ, ನಾನು ಮರಿಲಾರೆ ನಾನೆಲ್ಲ. ಇರುತ್ತಾಯೆ ನನ್ನ ಬೆನ್ನ, ದೇವಿ ಮರಿಲಾರೆ ನಾನೆಲ್ಲ.
ಅಜ್ಞಾನಿ ಬಾಲಕ ಪಾಮರ ನಾನ ಬಂದೆ
ದೇನ
ತಾಯಿ ಕೊಡವ್ವ ಸುಜ್ಞಾನ. ಏನು ಅರಿಯದ ಪಾಮರ ನಾನ ಬಂದೆನ ತಾಯಿ ನಿನ್ನ ತಾನ.
ಏನೋ ಅರಿಯದ ಪಾಮರ ನಾನ ಬಂದನ ತಾಯಿ ನಿನ್ನ ತಾನ.
ಮಾಡುವೆ ನಿನ್ನ ಜ್ಞಾನ ದೇವಿ ಇರವ್ವ ನನ್ನ ಬೆನ್ನ. ಮಾಡುವೆ ನಿನ್ನ ಧ್ಯಾನ ತಾಯಿ ಇರವ್ವ ನನ್ನ ಬೆನ್ನ.
ಏಸುರವೇಗೆ ಬಂದು ದೇವಿ ಮಾಡುವ ನಿನ್ನ ಧ್ಯಾನ. ಸುರವೇಗೆ ಬಂದು ತಾಯಿ ಕರೆಯತ್ತೇನ, ತಾಯಿ ಇರತಕ್ಕ ನನ್ನ ಬ್ಯಾನ ನಿನಗ ಮಾಡುವೆ ವಂದನ. ತಾಯಿ ಇರ್ಬೇಕ ನನ್ನ ಬ್ಯಾನ ನಿನಗ ಮಾಡುವೆ ವಂದನ.
ಮಂಗಳ ಚಂಡಿಕ ಪ್ರಕೃತಿ ಕಲೆಯಿಂದಾಗಿ ಜನನ, ನಿನ್ನ ಪೂಜೆ ಆಗುದು ಮಂಗಳಾರ ದಿನ. ನಿನ್ನ ಧ್ಯಾನ ಮಾಡುವೆ ನಾನ ಕೈಯ ಹಿಡಿದು ನಡೆಸವ ನಮನ.
ನಿನ್ನ ಧ್ಯಾನ ಮಾಡುವೆ ನಾನ ಕೈಯ ಹಿಡಿದು ನಡೆಸವನಲ್ಲ.
ಮಾಡುವೆ ನಿನ್ನ ಧ್ಯಾನ ದೇವಿ ಕಾಯವ್ವ ಎನ ಮಾನ, ಕಾಯವ್ವ ಎನ ಮಾನ, ದೇವಿ ಇರಬೇಕ ನನ್ನ ಬೆನ್ನ.
ಏ ಸುರವೇಗೆ ಬಂದು ತಾಯಿ ನೆನೆಯುವೆ ನಾನೆಲ್ಲ. ಸುರವೇಗೆ ಬಂದು ತಾಯಿ ನೆನೆಯುವೆ ನಾನೇ, ಮಾಡುವೆ ನಿನ್ನ ಧ್ಯಾನ ತಾಯಿ ಕಾಯವ್ವ ನನ್ನ ಮಾನ. ಮಾಡುವೆ ನಿನ್ನ ಧ್ಯಾನ ತಾಯಿ ಕಾಯವ್ವ ನನ್ನ ಮಾನ.
ಮಂಗಳ ಚಂಡಿಕ ಪ್ರಕೃತಿ ಕಲೆಯಿಂದಾಗಿ ಜ
ಜನನ
ನಿನ್ನ ಪೂಜೆ ಪ್ರತಿ ಮಂಗಳಾರ ದಿನ.
ಏನ
ನಿನ್ನ ಧ್ಯಾನ ಮಾಡುವೆ ನಾನ ಕೈಯ ಹಿಡಿದು ನಡೆಸವ ನಮನ.
ನಿನ್ನ ಧ್ಯಾನ ಮಾಡುವೆ ನಾನ ಕೈಯ ಹಿಡಿದು ನಡೆಸುವನಲ್ಲ.
ಇರಬೇಕ ನನ್ನ ಬೆನ್ನ ತಾಯಿ ಮಾಡುವೆನ ಶರಣ, ಇರಬೇಕ ನನ್ನ ಬೆನ್ನ ನಿನಗ ಮಾಡುವೆನ ಶರಣ.
ಏ ಸುರವೇಗೆ ಬಂದು ದೇವಿ ಮಾಡುವೆ ನಾಗರಣ. ಸುರವೇಗೆ ಬಂದು ದೇವಿ ಕರೆಯುವೆ ನಾನೆಲ್ಲ, ಮಾಡುವೆ ನಿನ್ನ ಧ್ಯಾನ ತಾಯಿ ಕಾಯವ್ವ ನನ್ನ ಮಾನ. ಮಾಡುವೆ ನಿನ್ನ ಧ್ಯಾನ ತಾಯಿ ಕಾಯವ್ವ ನನ್ನ ಮಾನ.
ಮಕ್ಕಳ ಇಲ್ಲದವರಿಗೆ ದೂರ ಮಾಡಿದೀನಿ ಬಂಜಿತನ, ಬಡತನ ಓಡಿಸಿ ತಾಯಿ ನೀನ. ಎಷ್ಟು ಹೇಳಿದರೂ ತೀರಲಾರದು ತಾಯಿ ನಿನ್ನ ಮೈಮನಾನ.
ಎಷ್ಟು ಹೇಳಿದ್ರೆ ತಿರುವುದಿಲ್ಲ ತಾಯಿ ನಿನ್ನ ವರ್ಣನ.
ಮಾಡುವೆ ನಿನ್ನ ಗಾನ, ದೇವಿ ಇರಬೇಕ ನನ್ನ ಬೆನ್ನ, ಮಾಡುವೆ ನಿನಗ ಶರಣ, ದೇವಿ ಕಾಯವ್ವಯನ ಮಾನ.
ಸುರವೇಗೆ ಬಂದು ತಾಯಿ ಕರೆಯತ್ತೆ ನನ್ನೆಲ್ಲ, ಸುರವೇಗೆ ಬಂದು ದೇವಿ ಕರೆಯತ್ತೆ ನನಗೆ, ಮಾಡುವೆ ವಂದನ ನೀ ಬಿಡಿಸುವ ಬಂಧನ, ಮಾಡುವೆ ನಿನ್ನ ಧ್ಯಾನ ತಾಯಿ ಕಾಯವ್ವ ನನ್ನ ಮಾನ.
ಮಕ್ಕಳ ಇಲ್ಲದವ್ರಿಗೆ ದೂರ ಮಾಡಿದೀನಿ ಬಂಜಿತನ, ಬಡತನ ಓಡಿಸಿದಕ್ಕಿ ನೀನ. ಎಷ್ಟು ಹೇಳಿದರೂ ತೀರಲಾರದು ತಾಯಿ ನಿನ್ನ ಇವರ ನಾನ.
ಎಷ್ಟು ಹೇಳಿದರೆ ತಿರುವುದಿಲ್ಲ ತಾಯಿ ನೀನು ಮಣಿದ ವರನ.
ಮಾಡುವೆ ನಿನ್ನ ಜ್ಞಾನ ದೇವಿ ಕಾಯವ್ವಯನ ಮಾನ, ಮಾಡುವೆ ನಿನ್ನ ಜ್ಞಾನ ತಾಯಿ ಇರಬೇಕ ನನ್ನ ಬೆನ್ನ.
ಏ ಸುರವೇಗೆ ಬಂದು ದೇವಿ ಕರೆಯತ್ತೆ ನನ್ನೆಲ್ಲ, ಮೊದಲಿಗೆ ಬಂದು ದೇವಿ ಕರೆಯತ್ತೆ ನನ್ನೆಲ್ಲ, ಮಾಡುವೆ ನಿನ್ನ ಧ್ಯಾನ ತಾಯಿ ಕಾಯವ್ವ ನನ್ನ ಮಾನ, ಮಾಡುವೆ ನಿನ್ನ ಧ್ಯಾನ ತಾಯಿ ಕಾಯವ್ವ ನನ್ನ ಮಾನ.
ದೂರ ಮಾಡಿದಿ ಶಿವನಿಗೆ ಬಂದ ಕಂಟಕನ, ನಿಮ್ಮ ಶಿವ ಮಾಡಿ ದೇವಿ ಧ್ಯಾನ. ಆಗಲಾಗ ದೇವಿವರ ಕರ್ಣ ಮಾಡುವೆ ತಾಯಿ ನಿನ್ನ ಧ್ಯಾನ.
ಆಗಾಗಿ ದೇವರ ಕರಣ ಮಾಡಲೇನೋ ನಿನ್ನ ಧ್ಯಾನ.
ಇರಬೇಕ ನನ್ನ ಬೆನ್ನ ದೇವಿ ಮಾಡುವೆ ನಾ ಶರಣ, ಇರಬೇಕ ನನ್ನ ಬೆನ್ನ ತಾಯಿ ಕರೆಯುವೆ ಈ ದಿನ.
ಏಸುರವೇಗೆ ಬಂದು ದೇವಿ ಕರೆಯತ್ತೆ ನನ್ನೆಲ್ಲ, ಮೊದಲಿಗೆ ಬಂದು ದೇವಿ ಕರೆಯತ್ತೆ ನನ್ನೆಲ್ಲ, ಮಾಡುವೆ ನಿನ್ನ ಧ್ಯಾನ ತಾಯಿ ಕಾಯವ್ವ ನನ್ನ ಮಾನ, ಮಾಡುವೆ ನಿನ್ನ ಧ್ಯಾನ ತಾಯಿ ಕಾಯವ್ವ ನನ್ನ ಮಾನ.
ದೂರ ಮಾಡಿದಿ ಶಿವನಿಗೆ ಬಂದ ಕಂಟಕ,
ಕಕನ
ನಿಮ್ಮ ಶಿವ ಮಾಡಿ ದೇವಿ ಧ್ಯಾನ.
ಧ್ಯಾನ.
ಆಗ್ಯಳ ತಾಯಿ ವಾರ ಕರುಣ ಇರಬೇಕ ತಾಯಿ ನಿನಮ ಬೆನ್ನ.
ಆಜಳ ತಾಯಿ ದೇವರ ಕರುಣ ಇರಬೇಕ ತಾಯಿ ನೀನಲ್ಲ ಬೆಲ್ಲ.
ಮಾಡುವೆ ನಿನ್ನ ಧ್ಯಾನ ದೇವಿ ಕಾಯವ್ವ ಎನ ಮಾನ. ಮಾಡುವೆ ನಿನ್ನ ಧ್ಯಾನ ತಾಯಿ ಇರಬೇಕ ನನ್ನ ಬೆನ್ನ.
ಸುರವಿಗೆ ಬಂದು ದೇವಿ ಕರೆಯತೇನ, ಮೊದಲಿಗೆ ಬಂದು ದೇವಿ ಕರೆಯತೇನ. ಏ ಏ ಏ ಮಾಡುವೆ ವಂದನ ತಾಯಿ ಬಿಡಿಸವ್ವ ಬಂದನ. ಮಾಡುವೆ ನಿನ್ನ ಧ್ಯಾನ ತಾಯಿ ಕಾಯವ್ವ ನನ್ನ ಮಾನ.
ಗೋಕಾಕ ತಾಲೂಕ ತಪಸಿ ಜಗದಾಗ ವಾಯೇನ ಕಮಲಾದೇವಿಗೆ ಮಾಡುವೆನ ಶರ.
ಶರಣ.
ನಾಗನೂರ ಮಲ್ಲನ ಮಾಡಿದ ಕವನ ಗುರುವಾಗಿ ಮೆಳವಂಕಿ ಮುತ್ತನ ಬೆನ್ನ.
ನಾಗನೂರ ಮಲ್ಲಣ್ಣ ಮಾಡಿದ ಕವನ ನಮ್ಮ ಗುರುವ ಮೆರವಣಿಗೆ ಮುತ್ತಣ್ಣ.
ಸಬದಾಗ ಬಂದು ಹಿಂಗ ಸಿದ್ದು ಮಾಡಿದ ಗಾಯನ. ಸಬದಾಗ ಬಂದು ಹಿಂಗ ಸಿದ್ದು ಮಾಡಿದ ಗಾಯನ.
ಹೇ ಸುರವಿಗೆ ಬಂದು ತಾಯಿ ಕರೆಯತೇನ, ಮೊದಲಿಗೆ ಬಂದು ದೇವಿ ಕರೆಯತೇನ. ಮಾಡುವೆ ನಿನ್ನ ಧ್ಯಾನ ದೇವಿ ಕಾಯವ್ವ ನನ್ನ ಮಾನ. ಮಾಡುವೆ ನಿನ್ನ ಧ್ಯಾನ ತಾಯಿ ಕಾಯವ್ವ ನನ್ನ ಮಾನ.
ಗೋಕಾಕ ತಾಲೂಕ ಗೋಕಾಕ ಜಗದಾಗ ವಾಯೇ ದುರ್ಗಾದೇವಿಗೆ ಮಾಡುವೇನ ಶರ.
ಏನ ಶರಣ.
ನಗನೂರ ಮಲ್ಲನ ಮಾಡಿದ ಕವನ ನಮ್ಮ ಗುರು ಮೆಳವಂಕಿ ಮುತ್ತನ.
ನಾಗನೂರ ಮಲ್ಲನ ಮಾಡಿದ ಕವನ ನಮ್ಮ ಗುರುವ ಮೆಳವಂಕ ಮುತ್ತಣ್ಣ.
ಸಬದಾಗ ಬಂದು ಹಿಂಗ ಸಿದ್ದು ಮಾಡಿದ ಗಾಯನ. ಸಬದಾಗ ಬಂದು ಹಿಂಗ ಸಿದ್ದು ಮಾಡಿದ ಗಾಯನ.
ಪ್ರೀತಿಯ ಹುಡುಗಿಗೆ ಹುಡುಗನ ಹುಡುಗರೇ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ನೀ ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ. ನೀ ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ.